ಆಲ್ ಆಫ್ ಲಿಸನ್ ಟು ಕೇರ್ಫುಲ್ ಚಿಲ್ಡ್ರನ್ ಬನ್ನಿ ಮಕ್ಕಳೇ ಇಂದು ನಾವು ಮಾನಸಾಳ ಕುಟುಂಬದ ಸದಸ್ಯರುಗಳ ಬಗ್ಗೆ ತಿಳಿದುಕೊಳ್ಳೋಣ ಫಾದರ್ ಹೀ ಈಸ್ ಫಾದರ್ ಆಫ್ ಮಾಣಸ ಫಾದರ್ ಮೀನ್ಸ್ ಮಕ್ಕಳೇ ಫಾದರ್ ಮೀನ್ಸ್ ತಂದೆ ತಂದೆಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಫಾದರ್ ಏನಂತ ಫಾದರ್ ಮದರ್ ಶೀಸ್ ಶೀ ಈಸ್ ದ ಮದರ್ ಆಫ್ ಮಾನ್ಸಾ ಮದರ್ ಮೀನ್ಸ್ ತಾಯಿ ಮಕ್ಕಳೇ ತಾಯಿಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮದರ್ ಏನಂತ ಮದರ್ ಬ್ರದರ್ ಹೀ ಈಸ್ ಬ್ರದರ್ ಆಫ್ ಮಾನ್ಸಾ ಹೀ ಈಸ್ ಬ್ರದರ್ ಆಫ್ ಮಾನ್ಸ ಬ್ರದರ್ ಅಂದರೆ ಅಣ್ಣ ಅಥವಾ ತಮ್ಮ ಏನಂತ ಕರಿತೀವಿ ಅಣ್ಣ ಅಥವಾ ತಮ್ಮನಿಗೆ ಇಂಗ್ಲೀಷ್ನಲ್ಲಿ ನಾವು ಬ್ರದರ್ ಏನಂತ ಕರಿತೀವಿ ಮಕ್ಕಳೇ ಬ್ರದರ್ ಸಿಸ್ಟರ್ ಶೀಸ್ ದ ಸಿಸ್ಟರ್ ಆಫ್ ಮಾನ್ಸಾ ಶೀಸ್ ಸಿಸ್ಟರ್ ಆಫ್ ದಿ ಮಾನ್ಸಾ ಸಿಸ್ಟರ್ ಅಂದರೆ ನಾವು ಏನಂತ ಕರಿತೀವಿ ಮಕ್ಕಳೇ ಅಕ್ಕ ಅಥವಾ ತಂಗಿ ಅಕ್ಕ ಅಥವಾ ತಂಗಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ ಸಿಸ್ಟರ್ ಏನಂತ ಕರಿತೀವಿ ಸಿಸ್ಟರ್ ಗ್ರ್ಯಾಂಡ್ ಫಾದರ್ ಹೀ ಈಸ್ ಹೀ ಈಸ್ ಗ್ರ್ಯಾಂಡ್ ಫಾರ್ ಆಫ್ ಗ್ರ್ಯಾಂಡ್ ಫಾದರ್ ಆಫ್ ಮಾನ್ಸಾ ಹೀ ಈಸ್ ಗ್ರ್ಯಾಂಡ್ ಫಾದರ್ ಆಫ್ ಮಾನ್ಸಾ ಗ್ರ್ಯಾಂಡ್ ಫಾದರ್ ಮೀನ್ಸ್ ಅಜ್ಜ ಅಜ್ಜನಿಗೆ ನಾವು ಇಂಗ್ಲೀಷ್ದಲ್ಲಿ ಏನು ಕರಿತೀವಿ ಮಕ್ಕಳೇ ಗ್ರ್ಯಾಂಡ್ ಫಾದರ್ ಏನಂತ ಕರಿತೀವಿ ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಮದರ್ ಶೀಸ್ ಗ್ರ್ಯಾಂಡ್ ಮದರ್ ಆಫ್ ಮಾನ್ಸ ಶೀ ಈಸ್ ಗ್ರ್ಯಾಂಡ್ ಮದರ್ ಆಫ್ ಮಾನ್ಸಾ ಗ್ರ್ಯಾಂಡ್ ಮದರ್ ಮೀನ್ಸ್ ಅಜ್ಜಿ ನಾವು ಅಜ್ಜಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಮಕ್ಕಳೇ ಗ್ರ್ಯಾಂಡ್ ಮದರ್ ಏನಂತ ಕರಿತೀವಿ ಗ್ರ್ಯಾಂಡ್ ಮದರ್ ದಿಸ್ ಈಸ್ ಮಾನ್ಸಾಸ್ ಫ್ಯಾಮ್ಲಿ ಆಲ್ ಆಫ್ ಯು ಅಂಡರ್ಸ್ಟುಡ್ ಚಿಲ್ಡ್ರನ್ ಮಾನ್ಸಾಸ್ ಫ್ಯಾಮ್ಲಿ Okay, thank you children. Okay, bye.